ಓಂ ಶ್ರೀ ಗುರು ರಘುನಾಥಾಯ ನಮಃ. ರಘುನಾಥ ಗುರೂಜಿಯವರ ಅಮೃತ ಸಾಧನೆಯಲ್ಲಿ ನಾವು ನೋಡ್ತಾ ಹೋದಾಗ ರಘುನಾಥ ಗುರೂಜಿಯವರ ಸಾಧನಾ ಮಾರ್ಗದಲ್ಲಿ ಇರುವಂತಹ ಎಲ್ಲರಿಗೂ ಸಹ ರಘುನಾಥ ಗುರೂಜಿಯವರ ಆತ್ಮ ಸಂದೇಶಗಳು ಹಾಗೂ ಯೋಗ ಸಂದೇಶಗಳು, ಜ್ಞಾನ ಸಂದೇಶಗಳು ಬರ್ತಾ ಇರುತ್ತೆ. ಹಾಗೆ ರಘುನಾಥ ಗುರೂಜಿಯವರ ಸಾಧನೆಯಲ್ಲಿ ಇರುವಂತಹ ಪ್ರತಿಯೊಬ್ಬರಿಗೂ ಸಹ ಗುರುಮಂತ್ರದಲ್ಲಿ ಇರ್ಬೋದು, ಇಷ್ಟಸಿದ್ಧಿಯಲ್ಲಿರ್ಬೋದು, ಅಥವಾ ಮನಸ್ಸಿದ್ಧಿ ಹಾಗೂ ಸೆವೆನ್ ಲೆವೆಲ್ಸ್ ಯಾರೆಲ್ಲ ಮಾಡಿದ್ದೀರಿ ಅವ್ರಿಗೆಲ್ಲನೂ ಸಹ ಇದು ತುಂಬಾ ಬೆಳಕಿಗೆ ತೋರುವಂತಹ ಒಂದು ಶಕ್ತಿಯಾಗಿರುತ್ತೆ. ಅಂದರೆ ಇದನ್ನು ನಾವು ಅರ್ಥೈಸ್ಕೊಳ್ತಾ ಹೋದಾಗ, ಅವರ ಆತ್ಮಗ್ರಹಿಕೆಯಲ್ಲಿ ನಾವು ಮುಂದಕ್ಕೆ ಹೋದಾಗ ಅವರ ಬೆಳಕು, ಆತ್ಮದ ಶಕ್ತಿ ಅನ್ನೋದು ನಮ್ಮನ್ನು ನಡೆಸ್ತಾ ಇರುತ್ತೆ. ಅವರು ನಮ್ಮ ಗುರುವಾಗಿರ್ತಾರೆ, ಅವರ ಶಕ್ತಿ ನಮ್ಮನ್ನು ನಡೆಸುವಂತಹ ಜ್ಞಾನಯೋಗ ಆಗಿರುತ್ತೆ ಅಂತ ಇದರ ಅರ್ಥ. ಇಲ್ಲಿ ಗುರು ರಘುನಾಥರ ಯೋಗ ನುಡಿ. ಯೋಗ ನುಡಿ ಅಂತ ಹೇಳಿದಾಗ ಪ್ರತಿಯೊಂದು ಶಕ್ತಿಯೂ ಸಹ ನಮಗೆ ಕೂಡಬೇಕಾದ್ರೆ ಒಂದು ಯೋಗ ಬೇಕು. ಅಲ್ಲಿ ಗುರುಯೋಗ ಇರ್ಬೋದು, ದೈವ ಯೋಗ ಇರ್ಬೋದು, ಸಾಧನಾ ಯೋಗ ಇರ್ಬೋದು, ಗುರು ಕೃಪಾ ಯೋಗ ಇರ್ಬೋದು, ಜ್ಞಾನ ಕೃಪಾ ಯೋಗ ಇರ್ಬೋದು. ಈ ರೀತಿ ನಾನಾ ರೀತಿಯ ಶಕ್ತಿಗಳ ಕೇಂದ್ರೀಕೃತ ಆದಾಗ ನಾವು ಸಹ ರಘುನಾಥ ಗುರೂಜಿಯವರ ಯೋಗಿಗಳ ಸರ್ಕಲ್ ಮತ್ತು ಋಷಿಮುನಿ ಮಂಡಲದಲ್ಲಿ ಕನೆಕ್ಟ್ ಆಗ್ತೀವಿ. ಅಂದರೆ ಇದರಿಂದ ನಮಗೇನು ಪ್ರಯೋಜನ ಅನ್ನೋದಕ್ಕಿಂತ ನಮ್ಮ ಆತ್ಮಶುದ್ಧೀಕರಣ ಅನ್ನೋದು ಬರುತ್ತೆ, ಮತ್ತು ಮತ್ತು ನಮ್ಮ ಆಲೋಚನೆಗಳು, ಮನಸ್ಥಿತಿ ಎಲ್ಲವೂ ಸಹ ಪ್ಯೂರಿಫೈ ಆಗ್ತಾ ಹೋಗುತ್ತೆ. ಹಾಗೂ ನಾವು ಪ್ರತಿನಿತ್ಯ ನಡ್ಕೊಳ್ಳುವಂತಹ ರೀತಿ ಅನ್ನೋದು ನಾವು ಪ ಪಾವಿತ್ರ್ಯತೆಯನ್ನು ಪಡಿತಾ ಹೋಗ್ತೀವಿ. ನಾವು ನಮ್ಮಲ್ಲಿ ಯಾವುದೇ ರೀತಿಯಾದಂತಹ ದೋಷಗಳಿರ್ಬೋದು, ಮಾತಿನಲ್ಲಿ ಇರ್ಬೋದು ಅಥವಾ ಆಲೋಚನೆಗಳಿರ್ ಇರ್ಬೋದು, ಅಂತಹ ದೋಷಗಳೆಲ್ಲವೂ ಸಹ ನಾವು ಕಳ್ಕೊಂಡು ಪವಿತ್ರವಾದಂತಹ ಶಕ್ತಿಯನ್ನು ಪಡೆದು ಮುಂದಕ್ಕೆ ಸಾಗೋದಕ್ಕೆ ಅನುಕೂಲ ಆಗುತ್ತೆ. ಗುರು ರಘುನಾಥರ ಯೋಗ ನುಡಿ. ಇವತ್ತಿನ ಗುರು ರಘುನಾಥರ ಯೋಗ ನುಡಿ ಯಾಕೆ ಅಂತ ಹೇಳಿದರೆ, ಇದು ರಾತ್ರಿ ಹನ್ನೊಂದು ಗಂಟೆಯ ಧ್ಯಾನದ ಕ್ರಮದಲ್ಲಿ ಬರ್ತಾ ಇರುವಂತಹ ಯೋಗ ನುಡಿಯಾಗಿದೆ. ಗುರೂಜಿಯವರು ನಮಗೆ ಏನು ಹೇಳ್ತಾ ಇದ್ದಾರೆ? ಪವಿತ್ರತೆ ಎನ್ನುವುದು ಮನಸ್ಸಿಗೆ ಸಂಬಂಧಿಸಿದ್ದು. ನಮ್ಮಲ್ಲಿ ವಿಶ್ವಾಸ ಇರುವವರಿಗೆ ಮಾತ್ರ ಅದರ ಪರಿಚಯವಾಗುತ್ತದೆ. ಪ್ರತಿ ಕ್ಷಣವೂ ನನ್ನಲ್ಲಿ ಪರಿಪೂರ್ಣತೆಯ ಮನೋಭಾವದಲ್ಲಿರಿ. ರಘುನಾಥ ಗುರೂಜಿ ಯೋಗ ಸಂದೇಶ. ಅಂದರೆ ಪವಿತ್ರತೆ ಎನ್ನುವುದು ಮನಸ್ಸಿಗೆ ಸಂಬಂಧಿಸಿದ್ದು, ಮನಸ್ಸಿನ ಆಲೋಚನೆಗಳಿಗೆ ಸಂಬಂಧಿಸಿದ್ದು. ಪವಿತ್ರವಾದಂತಹ ಶಕ್ತಿ ನಮಗೆ ಬೆಳೆಸಿಕೊಡುವುದು ಅಂತ ಹೇಳಿದರೆ ಒಳ್ಳೆಯ ಆಲೋಚನೆಗಳು. ಒಳ್ಳೆಯ ಆಲೋಚನೆಗಳನ್ನು ನೀವು ಮಾಡ್ತಾ ಹೋದಾಗ ನೀವು ಗುರುವಾಕ್ಯವನ್ನು ವೇದವಾಕ್ಯದಂತೆ ಪಾಲನೆ ಮಾಡಿದವರಾಗ್ತೀರಿ ಅಂತ ಗುರುಗಳು ಹೇಳ್ತಾ ಇದ್ದಾರೆ. ಇಲ್ಲಿ ನಮ್ಮಲ್ಲಿ ವಿಶ್ವಾಸ ಇರುವವರಿಗೆ ಮಾತ್ರ ಅದರ ಪರಿಚಯವಾಗುತ್ತದೆ. ಅಂದರೆ ರಘುನಾಥ ಗುರೂಜಿಯವರಲ್ಲಿ ಯಾರು ವಿಶ್ವಾಸವನ್ನು ಇರಿಸ್ಕೊಂಡು ಅವರು ನಮ್ಮ ಸಾಧನಾ ಗುರು, ಅವರು ನಮಗೆ ಉಪದೇಶವನ್ನು ಕೊಟ್ಟಿದ್ದಾರೆ, ಅವರ ಜ್ಞಾನ ಸಾಧನೆಯಲ್ಲಿ ನಾವಿದ್ದೀವಿ, ನಮಗೆ ಬೆಳಕು ಕೊಡುವಂತಹ ಜ್ಯೋತಿರ್ ಸ್ವರೂಪ ಆತ್ಮ ಸ್ವರೂಪರು ಮತ್ತು ದೈವಿ ಸ್ವರೂಪ ಆತ್ಮ ಅವರು ಅಂತ ಹೇಳಿ ಕೇಂದ್ರೀಕೃತವಾದಂತಹ ಜ್ಞಾನಕ್ಕೆ ಯಾರು ಅರ್ಥ ಮಾಡ್ಕೊಳ್ತೀರಿ ಅಂತಹವರು ನನ್ನ ವಿಶ್ವಾಸದಲ್ಲಿ ಇರುವವರೇ ಆಗಿರ್ತಾರೆ. ಅಂಥವರಿಗೆ ನಾನು ಪರಿಚಯ ಆಗ್ತೀನಿ. ಪ್ರತಿ ಕ್ಷಣವೂ ನನ್ನಲ್ಲಿ ಪರಿಪೂರ್ಣತೆಯ ಮನೋಭಾವದಲ್ಲಿರಿ. ಅಂದರೆ ನಾನು ಅಮೃತ ಚಿಕಿತ್ಸೆಯ ಮುಖಾಂತರ ನಿಮಗೇನು ಅಮೃತ ಜ್ಞಾನವನ್ನು ತಿಳಿಸ್ಕೊಟ್ಟಿದ್ದೀನಿ, ಅದರಲ್ಲಿ ನಿಮಗೆ ಪರಿಪೂರ್ಣತೆ ಇರಲಿ. ಅದರಲ್ಲಿ ನಿಮ್ಮ ಪ್ರಾಕ್ಟೀಸ್ನಲ್ಲಿರ್ಬೋದು, ಮತ್ತು ನೀವು ಅರ್ಥ ಮಾಡ್ಕೊಳ್ಳೋದ್ರಲ್ಲಿರ್ಬೋದು, ನಿಮ್ಮ ಜೀವನದ ಪ್ರತಿಯೊಂದು ಸಮಸ್ಯೆಗಳು ಮತ್ತು ಅದಕ್ಕೆ ಪರಿಹಾರಗಳನ್ನು ಕಂಡುಕೊಳ್ಳೋದಿರ್ಬೋದು, ಆ ವಿದ್ಯೆಯ ಮುಖಾಂತರನೇ ನೀವು ಪಡ್ಕೊಳ್ತಾ ಹೋದಾಗ ಆ ಶಕ್ತಿ ಅನ್ನೋದು ನಾನು ನಿಮಗೆ ಕೂಡಿಸ್ತಾ ಇರ್ತೀನಿ. ಅದರಲ್ಲಿ ಪರಿಪೂರ್ಣವಾದ ದೃಢವಾದ ನಿಶ್ಚಲವಾದಂತಹ ನಂಬಿಕೆಯನ್ನು ಇಟ್ಕೊಳ್ಳಿ, ಆಗ ನಿಮಗೆ ಗಟ್ಟಿತನ ಅನ್ನೋದು ಕೂಡುತ್ತೆ ಅಂತ ಹೇಳಿ ಗುರೂಜಿಯವರ ಸಂದೇಶ ಬರ್ತಾ ಇದೆ. ಇವತ್ತಿನ ಸಂದೇಶ ಇದು ಯೋಗ ಸಂದೇಶವಾಗಿರುತ್ತೆ. ನಾಳೆ ಮತ್ತೆ ಗುರುಗಳಿಂದ, ರಘುನಾಥ ಗುರೂಜಿಯವರಿಂದ ನಮಗೆ ಯಾವ ಸಂದೇಶ ಬರುತ್ತೆ ಅಂತ ತಿಳ್ಕೊಳ್ತಾ ಹೋಗೋಣ. ಶುಭವಾಗಲಿ. ನಮಗೆ ದೊರೆತಿರುವಂತಹ ಅದ್ಭುತವಾದಂತಹ ಸಾಧನಾ ಯೋಗ ಇದು ಇವತ್ತಿಂದ ನಮಗೆ ಶುರುವಾಗಿದೆ. ಇನ್ನು ಮುಂದಕ್ಕೆ ಮತ್ತಷ್ಟು ಶಕ್ತಿಯುತವಾದಂತಹ ಸಂದೇಶಗಳಲ್ಲಿ ರಘುನಾಥ ಗುರೂಜಿಯವರ ಒಂದು ನುಡಿಗಳಲ್ಲಿ ಸಾಗುವಂತಹ ಅವರ ವಾಕ್ಯನ ನಮಗೆ ವೇದವಾಕ್ಯ ಅಂತ ನಡೀತಾ ಹೋಗೋಣ, ಪರಿಪೂರ್ಣತೆಯನ್ನು ಪಡಿತಾ ಹೋಗೋಣ. ಶುಭೋಹಂ ಸತ್ಯೋಹಂ.